ಕಡಿಮೆ ಆಗೈತೆ ರೀ.
ಮೊಣಕಾಲು ಎಷ್ಟು ಕಮ್ಮಿ ಇದೆ?
50% ಕಮ್ಮಿ ಆಗ್ಯದ.
50%.
ಹಾಂ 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 ಹಾಂ
ಟೊಂಕ ಕಮ್ಮಿ ಮಾಡೋಣ. ಇದು ಸ್ವಲ್ಪ ಡಿಸ್ಕ್ ಬಲ್ಜ್ ಜಾಸ್ತಿ ಇದೆ ಮತ್ತು ಸ್ವಲ್ಪ ವೀಕ್ನೆಸ್ ಇದೆ. ಆಸ್ಟಿಯೋಪೊರೋಟಿಕ್ ವರ್ಟಿಬ್ರಲ್, ಇದು ಸೊಂಟಗಿರೋ ಮೂಳೆ ವೀಕ್ ಆಗಿದೆ.
ಹಾಂ ಹಾಂ
ಅದಕ್ಕೆ ಇವತ್ತು ಟ್ರೀಟ್ಮೆಂಟ್ ಕೊಡ್ತೀನಿ, ಸರಿ ಆಗುತ್ತೆ. ಮಂಡಿನ ಪರವಾಗಿಲ್ಲ, ಮೊಳಕಾಲು ಪರವಾಗಿಲ್ಲ.
ಹಾಂ. ಇದು ಪಥ್ಯ ನೀವು ಏನು ಹೇಳಿರಲ್ಲ, ಗೋಧಿದು ಬಿಟ್ಟೀನಿ ರೀ, ಹಾಲ ಮೊಸರು ಬಿಟ್ಟೀನಿ ರೀ, ಮತ್ತು ಹಾಲ ಮೊಸರು ಗೋಧಿದು ಬಟಾಟೆ ಒಣಗಿ ಬಿಟ್ಟೀನಿ ರೀ.
ಪಥ್ಯ ಏನು ಮಾಡ್ತಿದ್ದೀರಾ? ಪಥ್ಯ ಏನೇನು ಬಿಟ್ಟಿದ್ದೀರಲ್ಲ? ಬಿಟ್ಟಿರಿ. ಹಾಂ
ಮತ್ತು ಇವು ಆ ಬಟಾಟೆ ಒಣಗಿ ಅಂತಾರಲ್ಲ ರೀ,
ಹಾಂ, ಯಾವುದು?
ಆಲೂಗಡ್ಡೆ.
ಆಲೂಗಡ್ಡೆ. ಹಾಂ ಹಾಂ ಹಾಂ.
ಆಲೂಗಡ್ಡೆ, ಪೊಟ್ಯಾಟೊ. ಓಕೆ ಓಕೆ ಓಕೆ. ಹಾಂ
ಮತ್ತು ಇವು ಪುರಿಯ ಅವು ರವಾ ಪಿವಾ ಉಪ್ಪಿಟ್ಟು ಅವು ಎಲ್ಲ ಬಿಟ್ಬಿಟ್ಟೀನಿ ರೀ, ಎಲ್ಲ ಬಿಟ್ಟೀನಿ.
ಹಾಂ, ಪೂರಿ ಬಿಟ್ಟಿದ್ದೀರಲ್ವಾ?
ಹಾಂ, ಬರೀ ಮಜ್ಜಿಗೆ, ಬೆಣ್ಣೆ ತೆಗಿಲಾರ ಮಜ್ಜಿಗೆ, ರೊಟ್ಟಿ, ಮುಕ್ಣಿ ಒಣಗಿ, ಹುರ್ಲಿ ಒಣಗಿ ಇವೇ ಉಂಡೀನಿ ರೀ, ಕಾಯಿಪಲ್ಲೆ ಉಂಡೀನಿ.
ಹಾಂ, ಸೂಪರ್ ಸೂಪರ್. ಅವೆಲ್ಲ ತಗೊಳ್ಳಿ, ಅದೇ ಥರ ತಗೊಳ್ಳಿ.
ಹಾಂ
ಸ್ವಲ್ಪ ಮೊಟ್ಟೆ ಎಲ್ಲ ತಿನ್ನಿ, ತತ್ತಿ ಎಲ್ಲ ತಿನ್ನಿ, ನಾಟಿ ಕೋಳಿದು.
ಹಾಂ, ತತ್ತಿ ತಿಂದೀನಿ ರೀ. ಹಾಂ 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 ಹಾಂ
ಆಮೇಲೆ ಶೇಂಗಾ ಬೀಜ ನೆನೆಹಾಕೊಂಡ್ಬಿಡ್ತೀನಿ, ಅದರಲ್ಲೇ ಶಕ್ತಿ ಜಾಸ್ತಿ. ಅವೆಲ್ಲ ತಗೊಳ್ರಿ. ಇನ್ನೊಂದು ಸ್ವಲ್ಪ ಮಾತ್ರೆಗಳು ಕೊಡ್ತೀನಿ ಇವತ್ತು, ಚೇಂಜ್ ಮಾಡಿಬಿಟ್ಟು.
ಹಾಂ. ರುಚಿ ಬಿಟ್ಟೀನಿ ರೀ, ರುಚಿ ಉಣುವತ್ರಿ ಬೇಡ, ರುಚಿ ರೀ, ಬೆಲ್ಲ ರುಚಿ ಶುಗರ ಬೇಡ.
ಬೆಲ್ಲ ಬೆಲ್ಲ ಬೇಡ ಬೇಡ ಬೇಡ, ಇನ್ನೊಂದು 3 ತಿಂಗಳು ಬೇಡ,
ಹುಣಸೆ ಹುಣಸೆ ಬೇಡ.
ಹಾಂ, ಇನ್ನೂ ಹಾಂ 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 ಹಾಂ
ಇನ್ನು 3 ತಿಂಗಳು ಬೇಡ, ಅದು ಅವಾಯ್ಡ್ ಮಾಡ್ರಿ. ಆಮೇಲೆ ಎಣ್ಣೆ, ಕೊಬ್ಬರಿ ಎಣ್ಣೆ ಇಲ್ಲ ಕುಸುಬೆ ಎಣ್ಣೆ ಯೂಸ್ ಮಾಡಿರಿ. ನಿಮ್ಮ ಕಡೆ ಕುಸುಬೆ ಎಣ್ಣೆ ಬರುತ್ತಲ್ಲ, ಆ ಗಾಣದ ಕುಸುಬೆ ಎಣ್ಣೆ ಅಡಿಗೆಗೆಲ್ಲ ನಿಮ್ಮ ಮನೆಯವರಿಗೆಲ್ಲ ಅದನ್ನೇ ಮಾಡಿಬಿಡ್ರಿ.
ಹಾಂ, ಗಾಣದ ಎಣ್ಣೆ ಸಿಗ್ತೈತೆ ರೀ ನಮಗೆ. ಹಾಂ, ಆಯ್ತು. ಹಾಂ, ಎಲ್ಲರಿಗೆ ಅದೇ ಥರ.
ಈ ಗೋಲ್ಡ್ ವಿನ್ನರ್ ಅವೆಲ್ಲ ಬರ್ತಾವಲ್ಲ, ಅವು ಯಾವುದು ಬೇಡ, ಅದು ಅವಾಯ್ಡ್ ಮಾಡ್ಕೊಂಡು ಪೂರ್ತಿ ಚೆನ್ನಾಗ್ತೀರಾ.
ಹಾಂ ಹಾಂ, ಬಿಟ್ಟು ಬಿಡ್ತೇನೆ.
ಈಗ ಸೊಂಟದ್ದು ಇವತ್ತು ಕೊಡ್ತೀನಿ, ನಾನು 50% ಸರಿ ಆಗುತ್ತೆ.
ಹಾಂ ಹಾಂ ಹಾಂ, ಆಯ್ತು ಆಯ್ತು
ಮಂಡಿದ ಒಂದು 80-80% ಸರಿ. ಒಂದ್ಸರಿ ಬಂದು ಒಂದು ತಿಂಗಳಾದ್ಮೇಲೆ ಒಂದ್ಸರಿ
ಆಯ್ತು ಆಯ್ತು ಆಯ್ತು. ಇನ್ನು ಈಗ 8 ಪೇಷಂಟ್ ಅದಾವ್ರಿ ನಮ್ಮ ರಿಸಲ್ಟ್ ನೋಡ್ಕೊಂಡು ಅವ್ರು ಬರೋರು ಅದಾರ ಅವ್ರು.
ಬರ್ತಾರೆ ಬಿಡ್ರಿ. ನಿಮ್ಗೆ ವಾಸಿ ಆಯ್ತಲ್ಲ, ಇನ್ನೊಂದು ಇವತ್ತು ರಿಸಲ್ಟ್ ಬಂದು.
ಹಾಂ, ಅವು ಆ ಮೀಶಿ ಅವ್ರದ್ದು ಕಡಿಮೆ ಮಾಡಿರಲ್ರಿ, ಅದು ತ್ವಕ್ಕೆ ಹೋಗಿತ್ತಲ್ರಿ ಎಲ್ಲ.
ಹಾಂ ಹಾಂ
ಅದು ಅವ್ರದ್ದು ಹಣಿಬರ್ ಭಾಳ ಬಿಡಿಸಿತ್ರಿ ಅವರು.
ಹಾಂ ಹಾಂ
ಎಲ್ಲ ಕಡೆ ತಿರುಗಾಡಿ ಆಪ್ರೇಷನ್ ಹೇಳಿದ್ರು ಅವರು. ಮನ್ಯಾಗ ಬಂದು 3 ದಿವಸ ಆದ್ರೊಳಗೆ ನಿಮ್ಮದು ಹ್ಯಾಂಗೆ ನೋಡ್ಯಾನ್ರಿ ಬಂದ್ಬಿಟ್ಟಾನ ಈ ಕಡೆ.
ಹಾಂ ಹಾಂ ಹಾಂ
ನೀವು ಬರೀ 4 ದಿನದಾಗ ಬಸ್ ಸ್ಟ್ಯಾಂಡ್ ಬಂದ ನೀವು ಹಿಡ್ಕೋತಾವ 4 ದಿನದಾಗ ರೀ. ನಮ್ಮ ಇನ್ನೂ ಇವು ಸ್ವಲ್ಪ ಸ್ವಲ್ಪ ರೀ ಕಡಿಮೆ ಆಗ್ಯಾವ.
ಹಾಂ ಹಾಂ ಹಾಂ
4 ದಿನದಾಗ ಬಸ್ ಹೊರಗಿನ ಆ ಹೊಲಕ್ಕೆ ಬಸ್ ಸ್ಟ್ಯಾಂಡ್ ಒಂದು ಪಾಶೆ ಫುಟ್ ಅದ ರೀ.
ಹಾಂ ಹಾಂ ಹಾಂ.
4 ದಿವಸ ಬಂದವ್ರಿ ಬಸ್ ಸ್ಟ್ಯಾಂಡಿಗೆ ಅವ.
ಹ್ಞೂ ಹ್ಞೂ.
ಅವ್ನು ಹೇಳೋ ಎಲ್ಲರೂ ಈ ಕಡೆ ಬರುವ ವಿಚಾರ ಇಟ್ಟಾರ ಈಗೆಲ್ಲ.
ಚೆನ್ನಾಗಿದಾರಲ್ಲ ಅವಾಗ?
ಏ ಭಾಳ ಚೆನ್ನಾಗ್ಯದ ರೀ, ಭಾಳ ಆರಾಮದ.
ಭೇಟಿಯಾಗಿದ್ರ ಅವ್ರಿಗೆ?
ಹಾಂ, ಅವರು ನಾವು ಬಸ್ ಸ್ಟ್ಯಾಂಡ್ ದಿವಸ ಒಂದು ತಾಸು ಕೂಡ್ತೇವೆ ರೀ.
ಭೇಟಿಯಾಗಿದ್ರೆ?
ಅವ್ನು ದಿನ ಕೇಳ್ತಾನೆ, ನಿಂದು ಎಷ್ಟು ಪರ್ಸೆಂಟ್ ಕಮ್ಮಿ ಆಗ್ಯದ, ಒಟ್ಟ ನೀ ಅವ್ರು ಹೇಳ್ದಂಗೆ ಮಾಡು ಅಂಕ, ನಿಂದು ಕಡಿಮೆ ಆಗ್ತದ, ಒಂದು ಬಿಡೋದಿಲ್ಲ ಕಡಿಮೆ ಆಗುತ್ತಾನ. ಒಂದು ಸಲ 2 ಸಲ 3 ಸಲದಾಗಂತೂ ನಿಂದು ಕಡಿಮೆ ಆಗೇ ಬಿಡ್ತದ.
ಹ್ಮ್ ಹ್ಮ್.
ಹಿಂಗೆ ಹೇಳ್ಯಾನ್ರಿ.
ಪ್ರಯತ್ನ ಮಾಡ್ತಾನೆ ಇರ್ಬೇಕು, ಅದು ವಾಸಿ ಆಗತಕನ.
ಹಾಂ ಹಾಂ, ಪ್ರಯತ್ನ ಮಾಡ್ಬೇಕು.
ಅದು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಅದು ಒಂದು ಮ್ಯಾಕ್ಸಿಮಮ್ 3-4 ಪಟ್ಟಿ ಬರೋ ಕಂಪ್ಲೀಟ್ ಆಗುತ್ತೆ.
ಹಾಂ ಹಾಂ
ನಿಮ್ಗೆ ಒಂದೇ ಸರಿಗೆ 50% ಹೋಗಿದೆ, ಇನ್ನೊಂದು 50% ಹೋಗ್ಬಿಡುತ್ತೆ, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ.